ನಮ್ಮ ತಂದೆಯವರು ನಿಮ್ಮ ತಂದೆಯವರ ದೊಡ್ಡ ಫ್ಯಾನ್. ಅದು ಹೇಗಾಡ್ತಿ ಅಂತ ಒಂದು ಪುಸ್ತಕ ಬರ್ದಿದ್ದಾರೆ ನೋಡಿ, ದಪ್ಪ ಬುಕ್. ಇಲ್ಲೇ ಎಲ್ಲೋ ಇತ್ತದೋ.
ನಾನು ಉದಯವಾಹಿನಿ ಹರಟೆಯಲ್ಲಿ ಬರುವ ಹಾಸ್ಯ ಭಾಷಣಗಾತಿ ಇಂದುಮತಿ ಸಾಲಿಮಠ. ನಮ್ಮ ಎಲ್ಲ ಗೆಳತಿಯರ ಜೊತೆ, ನನ್ನ ಮಗನ ಜೊತೆ ಒಂದು ನಾಟಕಕ್ಕೆ ಬಂದೀನಿ. ನಾನು ಕಂಡ ಅದ್ಭುತ ನಾಟಕ, ಅದ್ಭುತವಾದ ರಚನೆ, ಅಪ್ರತಿಮ ಪ್ರತಿಭಾವಂತ ಕಲಾವಿದರು. ಬಹಳ ಖುಷಿ ಆಯಿತು ನನಗೆ ನಾಟಕ ನೋಡಿ. ದಯಮಾಡಿ ತಾವೆಲ್ಲ ಈ ನಾಟಕ ನೋಡ್ರಿ. ಕುವೆಂಪು ಅವರ ಪುತ್ರ ಪೂರ್ಣಚಂದ್ರ ತೇಜಸ್ವಿಯ ಕಥೆ ಬಹಳ ರೋಚಕ ಆಗಿದೆ. ಖ್ಯಾತ ಗಾಯಕಿ, ಶ್ರೇಷ್ಠ ಗಾಯಕಿ ನಮ್ಮ ಶಮಿತಾ ಮಲ್ನಾಡ್ ಅವರ ಹಾಡು ಕೂಡ ಇಲ್ಲಿದೆ. ಇಡೀ ರಂಗಮಂದಿರ ತುಂಬಿ ತುಳುಕುವಂತೆ ಕೆಳಗಡೆ ಕೂತ್ಕೊಂಡು ನಾಟಕ ನೋಡಿದ ನೋಡ್ಯಾರ ಜನರು. ಅದಕ್ಕೆ ನನಗೆ ಭಾಳ ಅಭಿಮಾನ ಅನಿಸ್ತದ. ನಾನು ಮರೆಯಲಾರದ ನಾಟಕ, ಅಪರೂಪದ ನಾಟಕ, ತಪ್ಪದೇ ನೋಡಿರಿ.
ನಾನು ಪೂರ್ಣಚಂದ್ರ ತೇಜಸ್ವಿ.
ಗೊತ್ತು, ಕುವೆಂಪು ಅವ್ರ ಮಗ.
ಓಹ್, ಗೊತ್ತಾ? ತಾವ್ಯಾರ ಮಗಳ ಗೊತ್ತಾಗ್ಲಿಲ್ಲ.